ಅಲ್ವೇ? ಆನೆಯು ತಾ ಪೋಗುವುದು, ನಾಯಿ ತಾ ಬೊಗಳುವುದು. ಆನೆಯು ನಾಯಿಯಂತಾಗಿ ಬೊಗಳಿದರೆ ಆನೆಯ ಮಾನಕ್ಕೆ ಹಾನಿ ಸರ್ವಜ್ಞ ಅಂತಾರಲ್ಲ, ಹಾಗೆ ನಾಯಿ ಬೊಗಳ್ತಾ ಇದ್ರೆ ದೇವಲೋಕ ಹಾಳಾಗುತ್ತೇನೆ.
ರೀ, ಈ ನಾಯಿಗ್ ಬೊಗಳಕ್ ಬರ್ತಿರ್ಲಿಲ್ಲ, ಈಗ ಬೊಗಳ್ತಾ ಇದೆ. ಇದನ್ ಹೀಗೆ ಬಿಟ್ರೆ ನಾಳೆ ನಮ್ಮನ್ ಕಚ್ಚತ್ತೆ ರೀ.
ಕಚ್ಚೋದಿಕ್ ಬಂದಾಗ ಕಲ್ಲು ಹಾಕಿದ್ರಾಯ್ತು, ಅದು ಬಿಟ್ಟು ಈಗ.
ರೀ, ನನಗ್ ಮೈಯೆಲ್ಲ ಉರಿತಾ ಇದೆ. ಆಫ್ಟರ್ ಆಲ್ ಒಬ್ಬ ಬ್ರೋಕರ್ ಹೇಗ್ ಮಾತಾಡ್ದ? ಅವನ್ನ ನಾಳೆನೆ ನಿಮ್ಮ ಆಫೀಸ್ ಕೆಲಸದಿಂದ ತೆಗೀರಿ.
ಲೇ, ಅವನ್ನ ಕೆಲ್ಸದಿಂದ ತೆಗೆಯೋದಕ್ಕೆ ಅವನೇನ್ ನನ್ನ ಸರ್ವೆಂಟ್ ಅಲ್ಲ, ಹಾಗೆ ಅವನಲ್ಲೇ ಕೆಲಸ ಮಾಡ್ಕೊಂಡಿರೋದಕ್ಕೆ ಅವನ ಕೆಲಸ ಏನ್ ಪರ್ಮನೆಂಟ್ ಅಲ್ಲ.
ಅದೇನ್ ಮಾಡ್ತೀರೋ ನನಗ್ ಗೊತ್ತಿಲ್ಲ. ಅವಳ ಅಹಂಕಾರ ಅಡಗ್ಬೇಕು ಅಂದ್ರೆ ಅವನಿಗೇನಾದ್ರೂ ಮಾಡ್ಲೇಬೇಕು.
ರೀ ರೀ, ಏನೂ ಇಲ್ಲ, ನೀವು ಆ ಕೆಲಸ ಬಿಟ್ಬಿಡಿ.
ಏನ? ಲೇ, ನಿಮಗೆ ಬುದ್ಧಿಗಿದ್ದೇನೆ? ಕೆಲಸ ಬಿಟ್ಬಿಟ್ಟು ಹೊಟ್ಟೆ ಮೇಲೆ ತಣ್ಣಿ ಬಟ್ಟೆ ಹಾಕೊಂತೀಯ?
ಹಾಗಲ್ಲ ರೀ, ನೀವ್ ಆ ಕೆಲಸ ಬಿಟ್ಟು ಬೇರೆ ಏನಾದ್ರೂ ಬಿಸ್ನೆಸ್ ಮಾಡಿದ್ರೆ ಹೇಗೆ?
ಚೆನ್ನಾಗಿದೆ ಕಣ ನೀನು ಹೇಳೋದು ಅಲ್ವೇ? ಇರೋ ಕೆಲಸ ಬಿಟ್ಬಿಟ್ಟು ಬಿಸ್ನೆಸ್ ಅಂತ ಹೋಗಿ ಒಂದ್ ವೇಳೆ ಕೈ ಸುಟ್ಕೊಂಡೆ ಅಂತ ಇಟ್ಕೋ. ಅದೇನೋ ಹೇಳ್ತಾರಲ್ಲ, ವರ್ಷದ ಕುಳ್ಳ ನಂಬ್ಕೊಂಡು ಹರ್ಷದ ಕುಳ್ಳ ಕಳ್ಕೊಂಡ್ರು ಅನ್ನೋದಾಗುತ್ತೆ ನಮ್ಮ ಪರಿಸ್ಥಿತಿ. ಇಷ್ಟಕ್ಕೂ ಬಿಸ್ನೆಸ್ ಮಾಡಕ್ಕೆ ನಮ್ಮ ಹತ್ರ ಬಂಡವಾಳ ಎಲ್ಲಿದೆ? ಹುಲಿ ನೋಡಿ ನರಿ ಬರೆ ಹಾಕೋತಂತೆ. ನೋಡಿ, ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ ಅಂತ ನಾವ್ ಯಾಕೆ ಯೋಚನೆ ಮಾಡ್ಬೇಕು?
ಅದಕ್ಕಲ್ಲ ರೀ, ನೀವ್ ಕೆಲಸ ಮಾಡೋ ಆಫೀಸಲ್ಲೇ ಅವಳ ಗಂಡನೂ ಕೆಲಸ ಮಾಡೋದು. ಅವ್ರು ನಿಮ್ಗೆ ತೊಂದರೆ ಕೊಡದೆ ಇರ್ತಾರಾ?
ತೊಂದರೆ ಕೊಡಕ್ಕೆ RTO ಅವರಪ್ಪಂದು ಅಲ್ಲ, ನಮ್ಮಪ್ಪಂದು ಅಲ್ಲ. ನೋಡೆ, ನಾವು ಪಾರ್ಟಿಂಗ್ ಕರ್ಕೊಂಡು ವ್ಯವಹಾರ ಮಾಡಿಸಿದ್ರೆ ಅವ್ರಿಗೆ ಗಿಂಬಳ, ಇಲ್ಲಾಂದ್ರೆ ಬರೀ ಸಿಂಬಳನೇ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನಾನು ನೋಡ್ಕೋತೀನಿ.
ರೀ.
ಏನು?
ರೀ,
ಏನದು?
ನಿಮ್ಗೊಂದು ವಿಷಯ ಹೇಳ್ಬೇಕು.
ಏನದು?
ಬನ್ರಿ ಇಲ್ಲಿ. ಅಯ್ಯೋ ಬನ್ರಿ ಇಲ್ಲಿ.
ಲೇ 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 ಲೇ.
ಗೊತ್ತಾಯ್ತಾ?
ಅಂದ್ರೆ ಹೌದಾ? ಏಯ್ ಏಯ್.
ಅಯ್ಯೋ ರೀ, ಅಯ್ಯೋ ಅತ್ತೆ ಬರ್ತಾರೆ. ಅಯ್ಯೋ
ಅಮ್ಮ, ಅನಿತಿಂಗೆ
ಅದು ತುಂಬಾ ಹಳೆ ಸುದ್ದಿ ಕಣೋ, ಹೊಸದಾಗಿ ಏನಾದ್ರೂ ಇದ್ರೆ ಹೇಳು.
ಸೊಸೆಗೆ ತಕ್ಕ ಅತ್ತೆ.
ಮಗಳಿಗೆ ತಕ್ಕ ಅಮ್ಮ.
ಅಮ್ಮ, ನಾನ್ ತಪ್ಪು ಮಾಡ್ಬಿಟ್ಟೆಮ್ಮ.
ಏನಮ್ಮ ಅದು?
ಮಕ್ಳಾದ್ರೆ ನನ್ ಫಿಗರು ಗ್ಲಾಮರು ಹೋಗುತ್ತೆ ಅಂತ ಮಾತ್ರೆ ತಗೋತಾ ಇದ್ದೆ.
ಎಂಥ ಕೆಲಸ ಮಾಡ್ಬಿಟ್ಯೆ? ಎಲ್ಲಾದ್ರಲ್ಲೂ ಅನಿತಿಗಿಂತ ಫಸ್ಟ್ ಆಗಿದ್ ನೀನು ಈ ಒಂದು ವಿಷಯದಲ್ಲಿ ಫಸ್ಟ್ ಆಗ್ಲಿಲ್ವಲ್ಲೇ? ಹೋಗ್ಲಿ ಬಿಡು, ಇನ್ಮೇಲೆ ಅದನ್ನೆಲ್ಲ ನಿಲ್ಸ್ಬಿಟ್ಟು ಆದಷ್ಟು ಬೇಗ ತಾಯಿ ಆಗು ನನ್ ಕಂದ.
ಸರಿ.
ಏನ್ ಚಂದ್ರಣ್ಣ, ಇದೇನ್ ಸ್ವೀಟ್ ಅನ್ಸ್ತಾ ಇದ್ದೀರಾ?
ನನ್ ದೊಡ್ಡ ಮಗಳಿಗೆ 3 ತಿಂಗಳು ತಾತ ಆಗ್ತಾ ಇದೀನಿ, ಅದಕ್ಕೆ ತಗ ತಗ.
ಹೊಸದಾಗಿ ಹೇಳ್ತಿದ್ದೀರಾ? ನಿಮ್ ಚಿಕ್ಕ ಮಗಳ ಬಸ್ರಾಗಿ 6 ತಿಂಗಳಾಗಿಲ್ವಾ? ಆಗಿಲ್ದಿರೋ ಸ್ವೀಟ್ ಈಗೇನು?
ಆ ಮಾತ್ ಬೇರೆ ಕಣೆಯ, ಇವಳು ಲಕ್ಕಿ ಹುಡುಗಿ ತಗೊಳೆಯ ಬಾಯಿಲ ಕಳೆಯ.
ಓ
ಅನಿತಾ, ನೀನ್ ತಗೋತಾ ಇರು, ಒಂದ್ ನಿಮಿಷ ಬಂದೆ.
Anita, Anita, Anita. Doctor, ಈಗ ಅನಿತಂಗೆ ಹೇಗಿದೆ?
ಹೊಟ್ಟೆಗೆ ಏಟ್ ಬಿದ್ದಿದ್ದರಿಂದ ಮಗು ಹೊಟ್ಟೆಲೇ ಸತ್ತಿದೆ. ಪೇಷಂಟ್ಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಿದೆ. ತಕ್ಷಣ ಆಪರೇಷನ್ ಮಾಡಬೇಕು, ಇಲ್ದಿದ್ರೆ ತುಂಬಾ ಕಷ್ಟ.
ನೋ ಡಾಕ್ಟರ್, ನಾನು ಅನಿತಂಗೆ ಏನಾಗ್ಬಾರ್ದು. ನೋಡಿ, ನೀವು ಆಪರೇಷನ್ ರೆಡಿ ಮಾಡಿ. ದುಡ್ಡು ಎಷ್ಟು ಖರ್ಚಾಗ್ಬೋದು?
ಎಲ್ಲ ಸರಿ ಒಂದು 15,000 ರೆಡಿ ಮಾಡ್ಕೊಳ್ಳಿ.
15,000.
ಆಪರೇಷನ್ ಔಷಧಿನೂ ಸೇರಿ.
ಸರಿ ಡಾಕ್ಟರ್, ನಾನು ಅರೇಂಜ್ ಮಾಡ್ತೀನಿ.
ಸರಿ, ಹೋಗುವಾಗ ಪೇಪರ್ ಸೈನ್ ಮಾಡಿ ಹೋಗಿ.
ಈಗೇನ್ ಮಾಡ್ತೀಯೋ?
Sir, sir,
ಏನು
ನಿಮ್ ತಂಗಿಗೆ ಅಬಾರ್ಷನ್ ಆಯ್ತು.
ನನ್ ತಂಗಿ ಅಂತ ಯಾಕೆ ಹೇಳ್ತೀಯಾ? ನಿನ್ ಹೆಂಡತಿ ಅಲ್ವಾ?
ಹೌದು, ನನ್ನ ಹೆಂಡತಿಗೆ ಅಬಾರ್ಷನ್ ಆಯ್ತು.
ಅದ್ಯಾವ ದೊಡ್ಡ ವಿಷಯ? ಹೆಣ್ಣು ಅಂದ್ಮೇಲೆ ಹೆರಿಗೆನೂ ಆಗುತ್ತೆ, ಅಬರ್ಷನೂ ಆಗುತ್ತೆ.
ಡಾಕ್ಟ್ರು ತಕ್ಷಣ ಆಪರೇಷನ್ ಮಾಡ್ಬೇಕಂತ ಹೇಳಿದ್ದಾರೆ.
ಅನಿಷ್ಟಾನ್ ಕಟ್ಕೊಂಡ್ರೆ ಏನೇನಾಗುತ್ತೋ ಯಾರಿಗ್ ಗೊತ್ತು. ಅದ್ ಸರಿ, ಅದಕ್ ನಾವೇನ್ ಮಾಡ್ಬೇಕು?
ಅದಕ್ಕೆ ಸ್ವಲ್ಪ ಹಣ ಬೇಕಾಗಿತ್ತು ಸಾಹೇಬ್ರ ಹತ್ರ.
ಅವ್ರ ಮನೇಲಿ ಇಲ್ವಲ್ಲ?
ನೋಡಿ, ದಯವಿಟ್ಟು ನಿಮ್ ತಂಗಿ ಜೀವ ಅಂತ ಅಲ್ಲದೆ ಇದ್ರು ಒಂದು ಹೆಣ್ಣಿನ ಜೀವ ಅಂತ ತಿಳ್ಕೊಂಡು ಅವಳನ್ನ ಉಳಿಸ್ಕೊಳ್ಳೋಕೆ ನಂಗೆ ಸಹಾಯ ಮಾಡಿ ಪ್ಲೀಸ್.
ಅಯ್ಯೋ, ಬೆಳಿಗ್ಗೆಯಿಂದ ಇದೇ ತರ ಹಾರ್ಟ್ ಆಪರೇಷನ್ನು, ಕಿಡ್ನಿ ಆಪರೇಷನ್ನು, ಕಣ್ಣು ಆಪರೇಷನ್ನು ಅಂತ ಜನಗಳು ಬಂದು ದುಡ್ಡು ಹೆಸ್ಕೊಂಡು ಹೋಗ್ತಾನೆ ಇದ್ದಾರೆ.
ನೋಡಿ, ದಯವಿಟ್ಟು ಇಂಥ ಪರಿಸ್ಥಿತಿ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೀವೇನ್ ಕೆಲಸ ಹೇಳಿದ್ರು ನಾನು ಮಾಡಕ್ ತಯಾರಾಗಿದ್ದೀನಿ.
ಓ, ಅವಳ ಅಹಂಕಾರ ಅಡಗಿಸೋದಿಕ್ಕೆ ಇದೇ ಸರಿಯಾದ ಅವಕಾಶ. ಎಷ್ಟ್ ಬೇಕಿತ್ತು?
ಒಂದು 15,000 ರೂಪಾಯಿ.
15,000ನಾ? ದುಡ್ಡೇನೋ ಇದೆ, ಆದ್ರೆ ಮುಂದಿನ ತಿಂಗಳಲ್ಲೇ ನಮ್ಮ ಮನೆ ಗೃಹ ಪ್ರವೇಶ, ಅದ್ರ ಖರ್ಚಿಗೆ ಅಂತ ಇಟ್ಕೊಂಡಿದ್ದೀನಿ. ಅದನ್ನ ಕೊಟ್ರೆ ಆ ಕೆಲಸ ಎಲ್ಲ ಯಾರು ಮಾಡ್ತಾರೆ?
ನಾನು ಮಾಡ್ತೀನಿ, ನೀವೇನ್ ಹೇಳಿದ್ರು ಮಾಡ್ತೀನಿ. ಆದ್ರೆ ಹಣ ಮಾತ್ರ ಇಲ್ಲ ಅಂತ ಹೇಳ್ಬಿಡಿ.
ನಾನ್ ಹೇಳ್ದ ಹಾಗೆ ನಮ್ ಹಳೆ ಮನೆ ಕೆಲ್ಸ, ಹೊಸ ಮನೆ ಕೆಲ್ಸ ಎಲ್ಲ ಮಾಡೋ ಹಾಗಿದ್ರೆ
ಆಯ್ತಾಯ್ತು, ನೀವು ಹೇಳಿದ ಎಲ್ಲ ಕೆಲಸ ಮಾಡ್ತೀನಿ.
ಸರಿ. ಹಾಗಿದ್ರೆ ತಡಿ. ತಗೋ.
ತುಂಬಾ thanks. ಈ ವಿಷಯನ
ನೀನ್ ಹೆಂಡತಿಗೆ ಹೇಳ್ಬೇಡ ಅಂತ ಹೇಳ್ತಿದ್ಯಾ? ಆಯ್ತು, ಅವಳಿಗೆ ನಾನ್ ಯಾಕೆ ಹೇಳಿ? ಹಾ, ಹಾಸ್ಪಿಟ್ಲು ಗೀಸ್ಪಿಟ್ಲು ಅಂತ ಹೋಗ್ಬಿಡ್ಬೇಡ. ಮನೆ ಕೆಲಸದವ್ರು ಬೇರೆ ಬಂದಿಲ್ಲ, ಎಲ್ಲ ಕೆಲಸ ನೀನೇ ಮಾಡ್ಬೇಕು.
ತಗೊಳಮ್ಮ.
ಇಷ್ಟೊಂದು ದುಡ್ಡು ಎಲ್ಲಿತ್ತು?
ಅದು ನನ್ನ ಫ್ರೆಂಡ್ ಹತ್ರ ಸಾಲ ತಂದಮ್ಮ, ಡಾಕ್ಟರ್ ಕೇಳಿದಾಗ ಕೊಟ್ಬಿಡು ಅಮ್ಮ. ಮತ್ತೆ ನನಗೆ ದುಡ್ಡು ಕೊಟ್ರಲ್ಲ, ಅವ್ರ ಕೆಲಸದ ಮೇಲೆ ನಾನು ಸ್ವಲ್ಪ ಮರ್ಕರಕ್ಕೆ ಹೋಗ್ತಾ ಇದ್ದೀನಿ, ಒಂದು ವಾರದಲ್ಲಿ ಬಂದ್ಬಿಡ್ತೀನಿ.
ಇಂಥ ಪರಿಸ್ಥಿತಿಯಲ್ಲೂ ಹೋಗ್ಲೇಬೇಕೇನೋ?
ಹೌದಮ್ಮ, ನಾನು ಕಷ್ಟದಲ್ಲಿರೋಗ ಅವ್ರು ನಂಗೆ ಸಹಾಯ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಅವ್ರು ನನಗೆ ದುಡ್ಡು ಕೊಟ್ಟಿರೋದೇ ನಾನು ಅವ್ರ ಕೆಲಸ ಮಾಡ್ಕೊಡ್ಬೇಕು ಅಂತ. ಅದಕ್ಕೆ ನಾನು ಹೋಗ್ಲೇಬೇಕಮ್ಮ. ನೀನು ಅನಿತು ಸ್ವಲ್ಪ ಹುಷಾರಾಗಿ ನೋಡ್ಕೊ, ನಾನು ಬಂದ್ಬಿಡ್ತೀನಿ. ಮೆತ್ತಿಗೆ ಮೆತ್ತಿಗೆ.
ಎಷ್ಟಪ್ಪ ಆಯ್ತು?
35 ರೂಪಾಯಿ ಸರ್.
ಒಂದ್ ನಿಮಿಷ ಬಂದ್ಬಿಡ್ತೀನಿ.
ಕೂತ್ಕೋ. ಅನಿತಾ, ನಾನು ಸ್ವಲ್ಪ ಅರ್ಜೆಂಟ್ ಕೆಲಸದ ಮೇಲೆ ಮರ್ಕರಿಗೆ ಹೋಗ್ತಾ ಇದ್ದೀನಿ. ಅದೇ ನಂಗೆ ಹೇಳ್ದ ನನ್ನ ಫ್ರೆಂಡು, ಅವನ ಕೆಲಸಕ್ಕೆ ಒಂದು 3 ದಿನ ಬೇಗ ಬಂದ್ಬಿಡ್ತೀನಿ.
ಈಗ ತಾನೇ ಬಂದ್ರಿ, ಮತ್ತೆ ಹೊರಡ್ತಿದ್ದೀರಲ್ಲ, ಒಂದೆರಡು ದಿನ ಇರಬಾರ್ದಾ?
ಈ 2 ದಿನನೇ ನಂಗೆ ತುಂಬಾ ಇಂಪಾರ್ಟೆಂಟು. ಆಮೇಲೆ ನನ್ನ ಕೆಲಸ ಮುಗಿದೋಗುತ್ತೆ. ಚೆನ್ನಾಗಿ ರೆಸ್ಟ್ ತಗೋ, ಸ್ಟ್ರೈನ್ ಮಾಡ್ಕೋಬೇಡ. ಬರ್ಲಾ?